ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ. ನಾನು ಲಕ್ಷ್ಮೀಕಾಂತ್. ಸ್ನೇಹಿತರೆ, ನಿಗದಿತ ಸಮಯದಲ್ಲಿ ಈ ಜಾತಿ ಸಮೀಕ್ಷೆ, ಶೈಕ್ಷಣಿಕ ಸಾಮಾಜಿಕ it means ಜಾತಿ ಸಮೀಕ್ಷೆ ಸೊ ಇವತ್ತು ಮುಕ್ತಾಯಗೊಳ್ಬೇಕಾಗಿತ್ತು. ಬಟ್ ಇನ್ನೂ ಅ, ಸಾಕಷ್ಟು ಪ್ರಮಾಣದಲ್ಲಿ ಏನ್ ಪಾತ್ರ ಜಾತಿ ಗಣತಿ ಸಮೀಕ್ಷೆ ನಡೀತಾ ಇದೆ. ಆಲ್ಮೋಸ್ಟ್ ಗ್ರಾಮೀಣ ಭಾಗದಲ್ಲಿ ಎಂಬತ್ತೈದು ಪರ್ಸೆಂಟು, ನಗರ ಭಾಗದಲ್ಲಿ ಅಂತೂ ಇನ್ನೂ ಬಹಳ ಏನ್ ಪಾತ್ರ ಆ, ಕಡಿಮೆ ಪ್ರಮಾಣದಲ್ಲಿ ಈ ಸಮೀಕ್ಷೆ ಆಗಿದೆ. ಆ, ಇಲ್ಲಿ ಆ, ದಸರೆಗೆ ಅಂದ್ರೆ ಈ ಜನತೆ ಜಾತಿ ಗಣತಿಗೆ ಆಲ್ಮೋಸ್ಟ್ ಎಲ್ಲ ಶಿಕ್ಷಕರನ್ನ ಸರ್ಕಾರ ಬಳಕೆ ಮಾಡ್ಕೊಂಡಿದೆ. ಆ, ಒಂದು ಬಿಗ್ ಅಪ್ಡೇಟ್ ಏನಂತಂದ್ರೆ, ಈ ಹಾಲಿಡೇನ ಕೊಟ್ಟಿರ್ತಕ್ಕಂಥದ್ದು ಏನಿದೆಯಲ್ಲ, ಸರ್ಕಾರ ಒಂದು ದಸರೆ ರಜೆಯನ್ನ ಕೊಟ್ಟಿರ್ತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಂದ್ರೆ ಸರ್ಕಾರಿ ಶಾಲೆಗಳಿಗೆ ಇದೆ ಅಂದ್ರೆ ಅಕ್ಟೋಬರ್ ಹದಿನೆಂಟರವರೆಗೆ ಅಧಿಕೃತವಾಗಿ ಸರ್ಕಾರಿ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಸೊ ಅರ್ಥಾರ್ಥ ಈ ರಜೆ ಘೋಷಣೆ ಉದ್ದೇಶ ಏನು ಅಂತಂದ್ರೆ, ಆ ಈ ಶೈಕ್ಷಣಿಕ ಸಾಮಾಜಿಕ ಆ, ಅರ್ಥಾರ್ಥ ಜಾತಿ ಗಣತಿಯನ್ನ ಪೂರ್ಣಗೊಳಿಸಬೇಕು ಅಂತೇಳಿ ಮುಖ್ಯಮಂತ್ರಿಯವರು ಏನಪ್ಪಾ ಅಂತಂದ್ರೆ ಈ ಒಂದು ಅಧಿಕೃತ ಆ, ಘೋಷಣೆಯನ್ನ ಮಾಡಿದ್ದಾರೆ. ಸೊ ಯಾವ ಮಟ್ಟಕ್ಕೆ ಸರ್ಕಾರ ಬಂದಿದೆ ಅನ್ನುವಂಥದ್ದು ಇಲ್ಲೇ ಸ್ಪಷ್ಟವಾಗಿ ಆಗುತ್ತೆ. ಆ ಇಲ್ಲಿ ಮುಖ್ಯವಾಗಿ ಆ ಈ ಒಂದು ಆ, ಈ ಸಮೀಕ್ಷೆ ಅನ್ನುವಂಥದ್ದು ಏನಪ್ಪಾ ಅಂದ್ರೆ ಬಹಳ ಒಂದು ಕ್ರಿಟಿಕಲ್ ಆಗಿರ್ತಕ್ಕಂಥದ್ದು, ಬಹಳಷ್ಟು ತುಂಬಾ ಪ್ರಶ್ನೆಗಳನ್ನ ಕು- ಪ್ರಶ್ನೆಗಳಿಂದ ಕೂಡಿರ್ತಕ್ಕಂಥದ್ದು. ಆ, ಶಿಕ್ಷಕರಿಗೆ ಯಾವ ರೀತಿ ಇದು ಮಾನಸಿಕ ಹಿಂಸೆ ಆಗಿದೆ ಅಂತಂದ್ರೆ, ಬಹಳಷ್ಟು ನಿನ್ನೆ ಒಂದು ಸಾಕಷ್ಟು ಜನ ಶಿಕ್ಷಕರ ಜೊತೆ ನಾನು ಮಾತನಾಡಿದೆ. ಯಾಕಾದ್ರೂ ನಾವು ಏನಪ್ಪಾ ಅಂದ್ರೆ ಈ ಶಿಕ್ಷಕ ವೃತ್ತಿಯನ್ನ ಆಯ್ಕೆ ಮಾಡ್ಕೊಂಡಿವಿ ಅನ್ನುವಂತ ಒಂದು ಪರಿಸ್ಥಿತಿ ಒಳಗ ಪಾಪ ಬಹಳಷ್ಟು ಏನಪ್ಪಾ ಅಂದ್ರೆ ಶಿಕ್ಷಕರು ನೋವನ್ನ ಆ, ನಮ್ಮ ಸ್ನೇಹಿತರು ತೋಡ್ಕೊಂಡ್ರು. ಬಟ್ ಇಲ್ಲಿ ಆ, ಮತ್ತೊಂದು ಕ್ರೈಟೇರಿಯಾ ಏನಂತಂದ್ರೆ, ನಿನ್ನೆ ಹ್ಮ್ ಕಮಿಷನರ್ ಅವರು ಏನಪ್ಪಾ ಅಂದ್ರೆ ಆ, ಆ, ಶಿರೋಳ್ಕರ್ ಸರ್ ಒಂದು ಆದೇಶವನ್ನ ಮಾಡಿದ್ರು. ಆ, ಬೆಳಗ್ಗೆ ಎಂಟರಿಂದ ಆ, ಮಧ್ಯಾಹ್ನ ಒಂದ್ ಗಂಟೆವರೆಗೆ ನಾವು ಸ್ಕೂಲಲ್ಲಿ ಅಂದ್ರೆ school ನೀವು ಪಾಠ ಮಾಡ್ರಿ, ಅದಾಂತರ ಮಧ್ಯಾಹ್ನ ನಂತರ ಏನಪ್ಪಾ ಅಂದ್ರೆ ಸಮೀಕ್ಷೆ ಮಾಡ್ರಿ ಅಂತ ಹೇಳಿದ್ರು. ಅದ ಅದರಿಂದ ಏನಪ್ಪಾ ಅಂದ್ರೆ ಸಾಕಷ್ಟು ಗೊಂದಲ ಉಂಟಾಯ್ತು. ಅದೇ ಯಾವುದು ಬೇಡವೇ ಬೇಡ ಅಂತೇಳಿ ಮುಖ್ಯಮಂತ್ರಿಗಳು ಇವತ್ತು ಏನಪ್ಪಾ ಅಂದ್ರೆ ಸಭೆಯನ್ನ ಮಾಡಿ ಅಧಿಕೃತವಾಗಿ ಹದಿನೆಂಟರವರೆಗೆ ಎಲ್ಲಾ ಸರ್ಕಾರಿ ಶಾಲೆಗಳಿಗೆ ಅಧಿಕೃತವಾಗಿ ರಜೆಯನ್ನ ಘೋಷಣೆ ಮಾಡಿದ್ದಾರೆ. ಸೊ ಜಾತಿ ಸಮೀಕ್ಷೆ, ಆ ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆಯನ್ನ ಪೂರ್ಣಗೊಳಿಸುವ ಒಂದು ಉದ್ದೇಶ ಇದರ ಹಿನ್ನೆಲೆಯಿದೆ. ಎಲ್ಲರಿಗೂ ನಮಸ್ತೆ.